ನಮಸ್ಕಾರ ಕರ್ನಾಟಕ. ಮೈಸೂರು ದಸರಾ ಪ್ರಾರಂಭವಾಗಿದೆ. ದೇವಿ ಚಾಮುಂಡೇಶ್ವರಿಗೆ ಏಕೆ ಮೇಕೆ ಬಲಿ ಕೊಡುವುದಿಲ್ಲ ಗೊತ್ತಾ? ದೇವಿ ಅಷ್ಟು ಶಕ್ತಿಶಾಲಿಯಾದರೂ ಅವಳಿಗೆ ಬಲಿ ಕೊಡುವುದನ್ನು ತಡೆಯಲು ಏನು ಕಾರಣ ಇರಬಹುದು? ಇದಕ್ಕೆ ಹಿಂದೆ ಅಚ್ಚರಿಯ ಪೌರಾಣಿಕ ರಹಸ್ಯವಿದೆ. ಆ ರಹಸ್ಯವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ದೇವಿಯ ಮಹಿಮೆ ನಿಮಗೆ ಆಶ್ಚರ್ಯವಾಗುತ್ತದೆ. ನೀವೇನಾದರೂ ಮೊದಲ ಬಾರಿಗೆ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ವಿಡಿಯೋ ನೋಡಿ. ಮೈಸೂರು ದಸರಾ ಅಂಬಾರಿ ರಹಸ್ಯ. ಮೈಸೂರು ದಸರಾ ಹಬ್ಬವು ಕೇವಲ ಕರ್ನಾಟಕದ ಹೆಮ್ಮೆ ಮಾತ್ರವಲ್ಲ, ಭಾರತದ ಅತ್ಯಂತ ವೈಭವಶಾಲಿ ಸಂಪ್ರದಾಯಗಳಲ್ಲಿ ಒಂದಾಗಿದೆ. ಅದರ ಕೇಂದ್ರ ಬಿಂದುವಾಗಿರುವುದರಿಂದ ಅಂಬಾರಿ ಅಂದರೆ ಅಶ್ವಾರೋಹಣ ಮಾಡುವ ಹಾವಿನಂತೆ, ಆದರೆ ಇದು ಆನೆ ಮೇಲೆ ಇರಿಸಲಾಗುವ ಚಿನ್ನದ ಅಂಬಾರಿ. ಅಂಬಾರಿಯ ಇತಿಹಾಸ. ಮೈಸೂರು ಅರಸರ ಕಾಲದಲ್ಲಿ ದಸರಾ ವೇಳೆ ಚಾಮುಂಡೇಶ್ವರಿ ದೇವಿಯನ್ನು ಚಿನ್ನದ ಅಂಬಾರಿಯಲ್ಲಿ ಕೂರಿಸಿ ರಾಜಮಾರ್ಗದಲ್ಲಿ ಮೆರವಣಿಗೆ ಮಾಡುವುದು ಒಂದು ಮಹತ್ವದ ಸಂಪ್ರದಾಯವಾಗಿತ್ತು. ಅಂಬಾರಿ ತಯಾರಿಕೆ ಸಾಮಾನ್ಯ ಕೆಲಸವಲ್ಲ. ಇದು ಪೂರ್ಣವಾಗಿ ಚಿನ್ನದ ಹಾಳೆ, ಬೆಳ್ಳಿ ಅಲಂಕಾರಗಳು ಮತ್ತು ಅಮೂಲ್ಯ ರತ್ನಗಳಿಂದ ಮಾಡಲ್ಪಟ್ಟಿದೆ. ಸುಮಾರು 750 ಕಿಲೋ ತೂಕದ ಅಂಬಾರಿ ಮೆರವಣಿಗೆಯ ದಿನ ಅರಮನೆಯ ಆನೆಯಾದ ಅರ್ಜುನ ಅಥವಾ ಈಗ ಅಭಿಮನ್ಯು ಮೇಲೆ ಮಾತ್ರ ಇಡಲಾಗುತ್ತದೆ. ಅಂಬಾರಿಯ ರಹಸ್ಯಗಳು. ಒಂದನೇದಾಗಿ ರಹಸ್ಯ ಕೋಣೆಗಳು. ಅಂದರೆ ಅಂಬಾರಿಯೊಳಗೆ ದೇವಿಯ ವಿಗ್ರಹವನ್ನು ಇಡುವ ವಿಶಿಷ್ಟ ಕೋಣೆ ಇರುತ್ತದೆ. ಇದನ್ನು ಸಾಮಾನ್ಯ ಜನರಿಗೆ ತೋರಿಸುವುದಿಲ್ಲ. ಎರಡನೇದಾಗಿ ದೇವರ ಶಕ್ತಿ. ಚಾಮುಂಡೇಶ್ವರಿ ವಿಗ್ರಹವನ್ನು ವಿಶೇಷ ಪೂಜೆ ಮಾಡಿ ಅಂಬಾರಿಯಲ್ಲಿ ಪ್ರತಿಷ್ಠಾಪಿಸಿದಾಗ ಆ ಆನೆಯು ದೇವರ ಶಕ್ತಿಯಿಂದ ತುಂಬಿ ಅತೀವ ಶಾಂತವಾಗಿರುತ್ತದೆ ಎಂದು ನಂಬಿಕೆ. ಮೂರನೇದಾಗಿ ಅಲಂಕಾರಗಳು. ಅಂಬಾರಿ ಅಲಂಕಾರದಲ್ಲಿ ಕೇವಲ ಚಿನ್ನವಲ್ಲ, ಪೌರಾಣಿಕ ಚಿಹ್ನೆಗಳು ಸೇರಿವೆ. ವಿಶೇಷವಾಗಿ ಗಜಲಕ್ಷ್ಮಿ, ಚಕ್ರ, ಶಂಖ ಅಲಂಕಾರಗಳು ದೇವಿಯ ಶಕ್ತಿಯನ್ನು ಪ್ರತಿಬಿಂಬಿಸುತ್ತವೆ. ನಾಲ್ಕನೇದಾಗಿ ರಕ್ಷಣೆಯ ರಹಸ್ಯ. ಅಂಬಾರಿಯನ್ನು ಸಾಮಾನ್ಯ ಸಮಯದಲ್ಲಿ ಮೈಸೂರು ಅರಮನೆಯ ಭದ್ರಕೋಣೆಯಲ್ಲಿ ಕಟ್ಟುನಿಟ್ಟಿನ ಭದ್ರತೆಯೊಂದಿಗೆ ಇಡಲಾಗುತ್ತದೆ. ಅಂಬಾರಿಯಲ್ಲಿ ಕುಳಿತಿರುವ ದೇವಿ ಚಾಮುಂಡೇಶ್ವರಿಯ ಮೆರವಣಿಗೆಯನ್ನು ಕಣ್ಣು ಹಾಯಿಸುವವರ ಜೀವನದಲ್ಲಿ ಕಷ್ಟ, ದರಿದ್ರತೆ ನಿವಾರಣೆಯಾಗುತ್ತದೆ, ದೇವಿಯ ಕೃಪೆ ದೊರೆಯುತ್ತದೆ ಎಂಬ ನಂಬಿಕೆ ಶತಮಾನಗಳಿಂದ ಇದೆ.
ಮೈಸೂರು ದಸರಾಗೆ ಆನೆಗಳು ಏಕೆ ಬರುತ್ತವೆ ಅನ್ನೋದನ್ನು ನೀವು ಯಾವತ್ತಾದರೂ ಯೋಚಿಸಿದ್ದೀರಾ? ಮೈಸೂರು ದಸರಾ ಹಬ್ಬದಲ್ಲಿ ಅಂಬಾರಿ ಮೆರವಣಿಗೆ ಮುಖ್ಯ ಆಕರ್ಷಣೆ. ಅದರಲ್ಲಿ ದೇವಿ ಚಾಮುಂಡೇಶ್ವರಿ ವಿಗ್ರಹವನ್ನು ಚಿನ್ನದ ಅಂಬಾರಿಯಲ್ಲಿ ಕೂರಿಸಿ ಆನೆ ಮೇಲೆ ಇಡಲಾಗುತ್ತದೆ. ಆದರೆ ಪ್ರಶ್ನೆ, ಏಕೆ ಆನೆಗಳು ಇಲ್ಲಿಗೆ ಬರುತ್ತವೆ ಅನ್ನೋದನ್ನು ಇಂಪಾರ್ಟೆಂಟ್ ಆಗಿರುತ್ತೆ. ಆನೆಗಳ ಇತಿಹಾಸ ಮಹತ್ವ. ಒಂದನೇದಾಗಿ, ಅರಸರ ಕಾಲದಲ್ಲಿ ಮೈಸೂರು ಮಹಾರಾಜರು ದಸರಾ ಹಬ್ಬವನ್ನು ಶಕ್ತಿ, ಧೈರ್ಯ, ಶಾಂತಿಯ ಪ್ರತೀಕವಾಗಿ ಆಚರಿಸುತ್ತಿದ್ದರು. ಆನೆ ಎಂದರೆ ಶಕ್ತಿ, ಐಶ್ವರ್ಯ ಮತ್ತು ರಾಜತ್ವದ ಸಂಕೇತ. ಎರಡನೇದಾಗಿ, ದೇವಿಯ ವಾಹನ ಅದು. ಪೌರಾಣಿಕವಾಗಿ ಚಾಮುಂಡೇಶ್ವರಿ ದೇವಿಯು ಸಿಂಹದ ಮೇಲೆ ಕುಳಿತುಕೊಳ್ಳದಿದ್ದರೂ ದಸರಾ ಸಂಭ್ರಮದಲ್ಲಿ ಆಕೆಯ ಆನೆಯ ಮೇಲೆ ಅಂಬಾರಿಯಲ್ಲಿ ಸಾಗುತ್ತಾರೆ. ಇದನ್ನು ಶಕ್ತಿಯ ವೈಭವ ಪ್ರದರ್ಶನ ಎಂದು ಕರೆಯುತ್ತಾರೆ. ಮೂರನೇದಾಗಿ, ಯುದ್ಧ ಪರಂಪರೆ. ಅಂದರೆ ಹಿಂದೆ ಆನೆಗಳು ಯುದ್ಧದಲ್ಲಿ ದೊಡ್ಡ ಪಾತ್ರ ವಹಿಸುತ್ತಿದ್ದವು. ಅದರಿಂದಲೇ ದಸರಾ ಮೆರವಣಿಗೆಯಲ್ಲಿ ಆನೆಗಳ ಭಾಗವಹಿಸುವಿಕೆ ಶಕ್ತಿಯ ನೆನಪು. ಇಂದಿನ ರಹಸ್ಯ: ಕೇವಲ ಆಯ್ಕೆಯ ಆನೆಗಳು ಮಾತ್ರ. ದಸರಾ ಅಂಬಾರಿ ಹೊರುವ ಆನೆಗಳನ್ನು ಅರಣ್ಯ ಇಲಾಖೆಯವರು ವರ್ಷಗಟ್ಟಲೆ ತರಬೇತಿ ಕೊಡುತ್ತಾರೆ. ಅತಿ ಶಾಂತ, ಬುದ್ಧಿವಂತ, ಅನುಭವ ಹೊಂದಿರುವ ಆನೆ ಮಾತ್ರ ಅಂಬಾರಿ ಹೊರುತ್ತದೆ. ಹಿಂದಿನ ದಿನಗಳಲ್ಲಿ ಅಭಿಮನ್ಯು ಎಂಬ ಆನೆ ಮುಖ್ಯ ಅಂಬಾರಿ ಹೊರುತ್ತಿತ್ತು. ದೇವಿಯ ಶಕ್ತಿಯ ನಂಬಿಕೆ. ಚಾಮುಂಡೇಶ್ವರಿ ದೇವಿಯನ್ನು ಅಂಬಾರಿಯಲ್ಲಿ ಇಟ್ಟ ಕ್ಷಣದಲ್ಲಿ ಆ ಆನೆಯು ದೇವಿಯ ಶಕ್ತಿಯಿಂದ ತುಂಬುತ್ತದೆ ಎಂದು ನಂಬಿಕೆ ಇದೆ. ಅದಕ್ಕೆ ಮೆರವಣಿಗೆಯ ಸಮಯದಲ್ಲಿ ಆನೆಗಳು ತೀವ್ರ ಶಾಂತವಾಗಿರುತ್ತವೆ. ಆಧುನಿಕ ರಹಸ್ಯ ಎಂದರೆ ಜನಸಾಗರ, ಭಾರೀ ಶಬ್ದ, ನೃತ್ಯ, ಸಂಗೀತ ಇರುವ ಮೆರವಣಿಗೆಯಲ್ಲಿ ಆನೆಗಳು ಭಯಪಡುವುದಿಲ್ಲ. ಕಾರಣ, ಇವುಗಳಿಗೆ ವಿಶೇಷ ಧ್ಯಾನ, ಯೋಗ ತರಬೇತಿ, ಆಹಾರ ಕ್ರಮ ಕೊಡಲಾಗುತ್ತದೆ. ಪವಿತ್ರ ಸೇವೆ. ಮೈಸೂರು ದಸರಾ ಅಂಬಾರಿ ಹೊರುವ ಆನೆಗೆ ದೇಶಾದ್ಯಂತ ಗೌರವ ಇರುತ್ತದೆ. ಅದು ದೇವರ ಕ್ರಮವನ್ನು ನೆರವೇರಿಸುವಂತಾಗಿರುತ್ತದೆ. ದಸರಾ ದಿನ ಅಂಬಾರಿ ಹೊತ್ತ ಆನೆಯನ್ನು ನೋಡುವವರಿಗೆ ಧನ, ಐಶ್ವರ್ಯ, ಕಷ್ಟ ನಿವಾರಣೆ ಮತ್ತು ದೇವಿಯ ಕೃಪೆ ದೊರೆಯುತ್ತದೆ ಎಂದು ಜನ ನಂಬುತ್ತಾರೆ. ಇದರ ವಿಶೇಷತೆ ನಂಬಿಕೆಯಾಗಿದೆ. ಮೈಸೂರು ದಸರಾ ವೇಳೆ ಬನ್ನಿ ಮರ ಕಡಿಯುವ ಕಾರಣವೇನು? ಮೈಸೂರು ದಸರಾ ಹಬ್ಬದ ಒಂದು ಪ್ರಮುಖ ಸಂಪ್ರದಾಯ. ಬನ್ನಿ ಮರ ಕಡಿಯುವುದು ಒಂದು ಕೇವಲ ಆಚರಣೆ ಅಲ್ಲ. ಇದಕ್ಕೆ ಆಳವಾದ ಪೌರಾಣಿಕ ಹಾಗೂ ಐತಿಹಾಸಿಕ ಅರ್ಥಗಳಿವೆ. ಬನ್ನಿ ಮರ ಕಡಿಯಲು ಕಾರಣ: ಒಂದನೇದಾಗಿ, ಪಾಂಡವರ ಕತೆ. ಅಜ್ಞಾತವಾಸದ ಸಮಯದಲ್ಲಿ ಪಾಂಡವರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಬನ್ನಿ ಮರದಲ್ಲಿ ಅಡಗಿಸಿದರು.
ಯುದ್ಧ ಮುಗಿದ ನಂತರ ಆ ಮರದ ಬಳಿ ಹೋಗಿ ಶಸ್ತ್ರಗಳನ್ನು ತೆಗೆದುಕೊಂಡು ವಿಜಯ ಸಾಧಿಸಿದರು. ಆದ್ದರಿಂದ ಬನ್ನಿ ಮರವನ್ನು ಶಸ್ತ್ರ ವಿಜಯದ ಸಂಕೇತ ಎಂದು ನೋಡಲಾಗುತ್ತದೆ. ಎರಡನೇದಾಗಿ ದೇವಿ ಪೂಜೆ. ದಸರಾ ಹಬ್ಬದಲ್ಲಿ ಚಾಮುಂಡೇಶ್ವರಿ ದೇವಿಯನ್ನು ಶಸ್ತ್ರಾಸ್ತ್ರಗಳಿಂದ ಆರಾಧನೆ ಮಾಡುವ ಸಂಪ್ರದಾಯವಿದೆ. ಆ ಶಸ್ತ್ರಗಳಿಗೆ ಪವಿತ್ರತೆ ತರುವುದಕ್ಕಾಗಿ ಬನ್ನಿ ಮರದ ಎಲೆಯನ್ನು ಬಳಸುತ್ತಾರೆ. ಮೂರನೇದಾಗಿ ಐಶ್ವರ್ಯ ಸಂಕೇತ. ಬನ್ನಿ ಮರದ ಎಲೆಯನ್ನು ಅಪರಾಜಿತ ಅಥವಾ ಸೊನ್ನಿನ ಎಲೆ ಅಥವಾ ಸೊನಾಲಿವರ್ಸ್ ಎಂದು ಕರೆಯಲಾಗುತ್ತದೆ. ಇದರಿಂದ ಸಂಪತ್ತು ಮತ್ತು ಐಶ್ವರ್ಯ ಮನೆಗೆ ಬರುತ್ತದೆ ಎಂದು ನಂಬಿಕೆ ಇದೆ. ಮೈಸೂರು ಅರಸರು ತಮ್ಮ ಯುದ್ಧ ಅಭಿಮನ್ಯುವನ್ನು ದಸರಾ ದಿನ ಆರಂಭಿಸುತ್ತಿದ್ದರು. ಯುದ್ಧಕ್ಕೂ ಮುಂಚೆ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸಿ ಎಲೆಗಳನ್ನು ತೆಗೆದುಕೊಂಡು ಶಸ್ತ್ರಗಳಿಗೆ ಕಟ್ಟುತ್ತಿದ್ದರು. ಇದರಿಂದ ಯುದ್ಧದಲ್ಲಿ ವಿಜಯ ಸಿಗುತ್ತದೆ ಎಂದು ಅವರು ನಂಬುತ್ತಿದ್ದರು. ಅದಕ್ಕಾಗಿ ಇಂದಿಗೂ ದಸರಾ ಸಂಭ್ರಮದಲ್ಲಿ ಮೆರವಣಿಗೆಯಲ್ಲಿ ಅರಮನೆ ಆನೆಗಳನ್ನು ಬನ್ನಿ ಮರದ ಬಳಿ ಕರೆದೊಯ್ದು ಕಡಿಯುವ ಸಂಪ್ರದಾಯ ಮುಂದುವರೆದಿದೆ. ಇಂದಿಗೂ ಮೈಸೂರು ದಸರಾ ಮೆರವಣಿಗೆಯ ಅಂತ್ಯದಲ್ಲಿ ಅಂಬಾರಿ ಹೊತ್ತ ಆನೆಗೆ ಬನ್ನಿ ಮರದ ಎಲೆಯನ್ನು ಕತ್ತರಿಸಿ ತೋರಿಸಲಾಗುತ್ತದೆ. ಜನರು ಆ ಎಲೆಗಳನ್ನು ಮನೆಗೆ ತಂದುಕೊಂಡು ಹೋಗಿ ಸಂಪತ್ತು, ಆರೋಗ್ಯ, ವಿಜಯ, ದೇವರ ಕೃಪೆ ದೊರೆಯುತ್ತದೆ ಎಂದು ನಂಬುತ್ತಾರೆ. ಅಂದರೆ ಬನ್ನಿ ಮರ ಕಡಿಯುವುದು ಕೇವಲ ಮರ ಕಡಿಯುವುದು ಅಲ್ಲ, ಅದು ವಿಜಯ, ಐಶ್ವರ್ಯ ಮತ್ತು ದೇವಿಯ ಕೃಪೆಯ ಸಂಕೇತವಾಗಿದೆ. ಈ ಪ್ರಶ್ನೆ ಎಲ್ಲರಲ್ಲೂ ಮೂಡಿರುತ್ತೆ. ಎಲ್ಲ ಊರಿನಲ್ಲೂ ದೇವರಿಗೆ ಬಲಿ ಅಂತ ಕೊಡ್ತಾರೆ, ಆದರೆ ಚಾಮುಂಡೇಶ್ವರಿಗೆ ಮೇಕೆ ಬಲಿ ಯಾಕೆ ಕೊಡುವುದಿಲ್ಲ ಅನ್ನೋದನ್ನು ನಮಗೂ ಬಂದಿರುತ್ತೆ, ನಿಮಗೂ ಬಂದಿರುತ್ತೆ ಆ ಯೋಚನೆ. ಇದು ಬಹಳ ಮಂದಿ ಕೇಳುವ ಪ್ರಶ್ನೆ. ಚಾಮುಂಡೇಶ್ವರಿ ದೇವಿಯ ಆರಾಧನೆಗೆ ಮೇಕೆ ಬಲಿ ಅಥವಾ ಬಲಿ ಪ್ರದಾನ ಕೊಡಲಾಗುವುದಿಲ್ಲ. ಅದಕ್ಕೆ ಪೌರಾಣಿಕ, ಆಧ್ಯಾತ್ಮಿಕ ಹಾಗೂ ಸಾಂಪ್ರದಾಯಿಕ ಕಾರಣಗಳಿವೆ. ಒಂದನೇದಾಗಿ ಮಹಿಷಾಸುರ ಸಂಹಾರ. ಚಾಮುಂಡೇಶ್ವರಿ ಅಂದರೆ ಮಹಿಷಾಸುರ ಮರ್ದಿನಿ. ಅವಳು ದುಷ್ಟರ ಹತ್ಯೆ ಮಾಡಿದರೂ ನಿರಪರಾಧ ಜೀವಿಗಳ ಹತ್ಯೆಯನ್ನು ಒಪ್ಪಲಿಲ್ಲ. ಆದ್ದರಿಂದ ದೇವಿಗೆ ಪ್ರಿಯವಾದ ಅರ್ಪಣೆ ಹೂವು, ಹಣ್ಣು, ನೈವೇದ್ಯ, ಕುಂಕುಮ ಮಾತ್ರ, ಪ್ರಾಣಹೋಮವಲ್ಲ. ಎರಡನೇದಾಗಿ ದೇವಿಯ ರೂಪ. ಚಾಮುಂಡೇಶ್ವರಿ ಅಮ್ಮನ ರೂಪ. ತಾಯಿಗೆ ಮಕ್ಕಳ ಹತ್ಯೆ ಸಂತೋಷ ಕೊಡುವುದಿಲ್ಲ. ಆದ್ದರಿಂದ ಅವಳಿಗೆ ಜೀವಹತ್ಯೆ ಬಲಿಯನ್ನು ಅರ್ಪಿಸುವುದು ವಿರುದ್ಧವೆಂದು ಶಾಸ್ತ್ರ ಹೇಳುತ್ತದೆ. ಇದಕ್ಕೆ ಬಲಿಷ್ಠವಾದ ಕಾರಣವಿದೆ. ದೇವಿ ಚಾಮುಂಡೇಶ್ವರಿ ಜೀವಹಿಂಸೆಯ ವಿರೋಧಿ. ಬಲಿ ಕೊಡಲಾಗದ ದೇವತೆಗಳಲ್ಲಿ ಅವಳು ಪ್ರಮುಖರು. ಚಾಮುಂಡೇಶ್ವರಿಗೆ ಬಲಿ ಕೊಡುವುದರಿಂದ ಪಾಪ ಬರುವುದೆಂದು ನಂಬಿಕೆ.
ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ.
ಬದಲಾಗಿ ಸಸ್ಯಾಹಾರಿ ನೈವೇದ್ಯ, ಪಾಯಸ, ಹಣ್ಣುಗಳು ಅರ್ಪಿಸಿದರೆ ದೇವಿ ಪ್ರಸನ್ನಳಾಗುತ್ತಾಳೆ.
ಈ ವಿಡಿಯೋನ ಚಾಮುಂಡಿ ಭಕ್ತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.